ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಎಂಟನೆಯ ಸಂಧಿಗೆ ಸ್ವಾಗತ. ಸಕಲ ಸುರಕುಲ ಪೂಜಿತರಾದ ದ್ವಂದ್ವ ಸಕಲ ಸುರಕುಲ ಪೂಜಿತ ಪಾದದ್ವಂದ್ವವಾದ ಪರಶಿವನು ಗುರುಮಂದಿರವನ್ನು ಬಿಟ್ಟು ತನ್ನ ತಾಯಿಯ ಸಮೀಪಕ್ಕೆ ಬಂದು ಆಕೆಯನ್ನು ಸೇವಿಸುತ್ತಲಿದ್ದ ವಿಚಾರವನ್ನು ಈ ಭಾಗದಲ್ಲಿ ತಿಳಿಸಲಿದ್ದಾರೆ. ಭೃಗುವಂಶದಲ್ಲಿ ಉತ್ಪನ್ನರಾದ ಮುನಿಜನಗಳಲ್ಲಿ ಶ್ರೇಷ್ಠನಾದ ಶೌನಕ ಮುನಿಯೇ, ಲಾಲಿಸು. ಬ್ರಾಹ್ಮಣ ವನಿತೆಯು ತನಗೆ ನೆಲ್ಲಿಯ ಕಾಯಿಯನ್ನು ಭಿಕ್ಷವಿತ್ತುದಕ್ಕೆ ಕೃತ್ತಿವಾಸನಾದ ಶಂಕರನು ಆಕೆಗೆ ವಿಶೇಷ ಸೌಭಾಗ್ಯವನ್ನು ಅನುಗ್ರಹಿಸಿ ಪರಿಪಾಲಿಸಿದನು. ಬಳಿಕ ಬೌದ್ಧಮತವೆಂಬ ಮದಿಸಿದ ಆನೆಗೆ ಸಿಂಹಸ್ವರೂಪನು ಬಂದು ಗುರುಮಂದಿರವನ್ನು ಸೇರಿ ಅಲ್ಲಿದ್ದನು ಎಂದು ಸೂತಮುನಿಯು ಹೇಳುತ್ತಲಿದ್ದನು. ಭೂಲೋಕದಲ್ಲಿ ಮನುಷ್ಯರಾಗಿ ಜನಿಸಿದವರಿಂದ ಮುಖ್ಯವಾಗಿ ಹೊಂದಲ್ಪಡಬೇಕಾದ ಸರ್ವೋತ್ತಮವಾದ ಧರ್ಮವು, ಈ ಪರಿಯಾದ ಧರ್ಮದಿಂದ ಅರ್ಜಿಸಲ್ಪಡಬೇಕಾದ ಅರ್ಥವು, ಈ ಧರ್ಮಾರ್ಥಗಳೆರಡರಿಂದಲೂ ಲಭಿಸಬೇಕಾದ ಕಾಮವು, ಧರ್ಮದಿಂದ ತೊರೆಯ ದೊರೆಯಬೇಕಾದ ಮೋಕ್ಷವೂ ಸಹ ಲಭಿಸುವುದಕ್ಕೆ ವಿದ್ಯೆಯೇ ಕಾರಣವು. ವಿದ್ಯೆಯು ಉಪಾರ್ಜಿಸಲ್ಪಡುವುದಕ್ಕೆ ಗುರುಪಾದ ಕಮಲ ಸೇವೆಯೇ ಮೂಲವು. ಆದುದರಿಂದ ಸದ್ಗುರು ಸೇವೆಯು ಮನುಷ್ಯರಿಂದ ಅತ್ಯವಶ್ಯಕವಾಗಿ ಆಚರಿಸಲ್ಪಡಬೇಕಾದುದು ಎಂಬುದನ್ನು ಜಗತ್ತಿಗೆ ಬೋಧಿಸುವಂತೆ ಸಾಕ್ಷಾತ್ ಶಂಕರನು ಗುರುಪದಾರವಿಂದ ಸೇವಾಸಕ್ತನಾಗಿದ್ದನು. ಅಂದರೆ ಜಗತ್ತಿಗೆ ಗುರು ಸೇವಾ ವಿಧಾನವನ್ನು ತಾನೇ ಆಚರಿಸಿ ತೋರಿಸುತ್ತಿದ್ದನು ಎಂಬ ಅಭಿಪ್ರಾಯವು. ಪ್ರತಿದಿನವೂ ಸೂರ್ಯೋದಯಕ್ಕೆ ಮೊದಲೇ ಎದ್ದು ನದೀ ತೀರವನ್ನು ಸೇರಿ ತನ್ನ ವರ್ಣಕ್ಕೆ ಉಕ್ತವಾದ ಮಾರ್ಗದಲ್ಲಿ ಸ್ನಾನವೇ ಮೊದಲಾದ ನಿತ್ಯಕರ್ಮಗಳನ್ನು ಪರಮಾದರದಿಂದ ಆಚರಿಸಿ ಬಳಿಕ ಗುರುಗ್ರಹವನ್ನು ಸೇರಿ ಆತನ ಪಾದಗಳಿಗೆ ನಮಸ್ಕರಿಸಿ ಶ್ರೀ ಶಂಕರನು ಉಪನಿಷತ್ತೇ ಮೊದಲಾದ ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿರುವನು. ಅನಂತರ ಮಧ್ಯಾಹ್ನ ವೇಳೆಯಲ್ಲಿ ಬ್ರಾಹ್ಮಣರ ಮನೆಗಳಿಗೆ ಬಂದು ಭಿಕ್ಷಾನ್ನವನ್ನು ಬೇಡಿ ಸಕಲ ಲೋಕದ ಜೀವಿಗಳನ್ನು ತನ್ನದೊಂದು ಉದ್ದೇಶ ಮಾತ್ರದಿಂದ ತೃಪ್ತಿಗೊಳಿಸಿ ಕಾಪಾಡುವ ದಿವ್ಯ ದೇಹವುಳ್ಳವನಾದ ಶಂಕರನು ಆ ಭಿಕ್ಷಾನ್ನದಿಂದ ತಾನು ತೃಪ್ತನಾಗಿ ಮತ್ತೆ ಗುರುಮಂದಿರವನ್ನು ಸೇರಿ ವಿದ್ಯೆಯನ್ನು ಪಠಿಸುತ್ತಲಿರುವನು. ಅನಂತವಾದ ವೇದಗಳು ತನ್ನನ್ನು ಸಕಲ ಲೋಕಗಳ ಪರಮಗುರುವೆಂದು ಹೊಗಳುತ್ತಲಿರಲು ಮೋಕ್ಷದಾತನಾದ ಶಂಕರನು ತನ್ನ ದೇವತ್ವದ ಮಹಾಮಹಿಮೆಯನ್ನು ಎಣಿಸದೆ ತಾನು ಭಯಭರಿತವಾದ ಭಕ್ತಿಯಿಂದ ಕೈಗಳನ್ನು ಜೋಡಿಸಿ ಗುರುಚರಣಗಳಿಗೆ ಅಭಿವಂದಿಸುವನು.
ಮತ್ತು ಆಲಸ್ಯವಿಲ್ಲದೆ ಪ್ರತಿದಿನವೂ ಗುರು ಶುಶ್ರೂಷೆಯನ್ನು ಆಚರಿಸುತ್ತಿರುವನು. ಹೀಗೆ ಪರಮಶಾಂತ ಸ್ವರೂಪನಾದ ಶಂಕರನು ಮನುಷ್ಯ ರೂಪವನ್ನು ಧರಿಸಿ ನಿರಂತರ ತನ್ನನ್ನು ಧ್ಯಾನಿಸುವ ಸಕಲ ಜನರ ಇಷ್ಟಾರ್ಥವನ್ನು ನೆರವೇರಿಸುತ್ತಾ ಆ ಕಾಲಟಿ ಗ್ರಾಮದಲ್ಲಿದ್ದನು. ಈ ಪರಿಯಾಗಿ ಶೋಭಿಸುವ ಶಂಕರನ ಬಹು ಶುಭ ಲಕ್ಷಣಗಳೆಂದೊಡಗೂಡಿದ ಅವಯವ ಶೋಭೆಯನ್ನು ವಿವರಿಸಲು ಸಾವಿರ ಫಣಗಳುಳ್ಳ ಆದಿಶೇಷನಿಗೆ ಅಸಾಧ್ಯವಾಗಿರಲು ಜಡದಂತಿರುವ ಮನುಷ್ಯನಿಗೆ ಮನುಷ್ಯರಿಗೆ ಅದು ಸಾಧ್ಯವೇ? ಸಾಧ್ಯವಿಲ್ಲವೆಂಬುದೇ ಭಾವವು. ಸುರಾಚಾರ್ಯನಾದ ಬೃಹಸ್ಪತಿಯ ಪತ್ನಿಯನ್ನು ಅಪಹರಿಸಿ ಗುರುದ್ರೋಹವನ್ನು ಮಾಡಿದ ಕಮಲವೈರಿಯಾದ ಚಂದ್ರನ ಮೇಲೆ ಪರಮೇಶ್ವರನು ಕೋಪಗೊಂಡು ಆತನನ್ನು ತನ್ನ ಪಾದದಿಂದ ಮೆಟ್ಟಿಬಿಡಲು ಚಂದ್ರನ ಕಿರಣಗಳು ಪರಶಿವನ ಚರಣಗಳಿಗೆ ಮೆತ್ತಿಕೊಂಡಿರುವವೋ ಎಂಬಂತೆ ಶ್ರೀ ಶಂಕರನ ಚರಣಗಳು ದ್ವಿಜರಾಜ ಕರದಿಂದ ಶೋಭಿಸ ಕಜ ಕರದಿಂದ ದ್ವಿಜರಾಜಕ ಕರದಿಂದ ಶೋಭಿಸುವವು. ಇಂದ್ರ ಚಂದ್ರ ಕಿರಣಗಳಿಂದ ರಾಜಿಸುವುದು ಎಂದರೆ ಅತ್ಯಂತ ಶುಭ್ರವಾಗಿರುವುದು ಅಂತ, ಅಥವಾ ಬ್ರಾಹ್ಮಣ ಶ್ರೇಷ್ಠರ ಕರಗಳಿಂದ ಸೇವಿಸಲ್ಪಡುವ ಸೇವಿಸಲ್ಪಡುತ್ತಾ ಶೋಭಿಸಿರುವುದು. ಮನ್ಮಥಾಂತಕನಾದ ಪರಮೇಶ್ವರನ ಚರಣಗಳು ಮಾರ್ಕಂಡೇಯ ಮುನಿಗೆ ಅತ್ಯಾಚಾರವನ್ನೆಸಗುವ ಯಮನ ಹೃದಯಕ್ಕೆ ಕಠಿಣವಾಗಿಯೂ, ತನ್ನನ್ನು ನಿರಂತರ ಧ್ಯಾನ ಮಾಡುವ ಯತಿಗಳ ಹೃದಯಕ್ಕೆ ಕೋಮಲವಾಗಿಯೂ ಹೇಗೆ ಇರುವವೋ ಹಾಗೆ ಶಂಕರನ ಚರಣಗಳು ಸಹ ಶಾಂತ ಚಿತ್ತರ ಹೃದಯಕ್ಕೆ ಮೃದುವಾಗಿಯೂ, ಕುಮತಿಗಳಾದ ಬೌದ್ಧರ ಹೃದಯಕ್ಕೆ ಶೂಲವಾಗಿಯೂ ಇರುವವು. ರಮ್ಯವಾದ ಕ್ಷೀರ ಸಮುದ್ರವನ್ನು ಕಡೆಯುವ ವೇಳೆಯಲ್ಲಿ ಅಲ್ಲಿ ಜನಿಸಿದ ಐರಾವತದ ಸೊಂಡಿಲು ಹಾಲು ಕೆನೆಗಳಿಂದ ಮೆತ್ತಲ್ಪಟ್ಟಿದ್ದರೆ ಹೇಗಿರುವುದು, ಹಾಗೆ ಪರಿಶುಭ್ರವಾದ ವಸ್ತ್ರದಿಂದ ಆವರಿಸಲ್ಪಟ್ಟಿದ್ದ ಶ್ರೀ ಶಂಕರನ ತೊಡೆಗಳು ನೋಡುವ ಜನರ ಕಣ್ಣುಗಳಿಗೆ ಆನಂದವನ್ನು ಉಂಟು ಮಾಡುತ್ತಲಿದ್ದವು. ಪರಿಶುಭ್ರವಾದ ಸ್ಫಟಿಕ ಪರ್ವತವನ್ನು ಸುತ್ತಿಕೊಂಡಿರುವ ದಪ್ಪನಾದ ಬಂಗಾರದ ಬಳ್ಳಿಯೋ ಎಂಬಂತೆ ಬ್ರಹ್ಮಚಾರಿ ಶ್ರೇಷ್ಠನಾದ ಶ್ರೀ ಶಂಕರನ ದಿವ್ಯವಾದ ಶರೀರ ಮಧ್ಯೆ ಕಟಿಸೂತ್ರವು ಶೋಭಿಸುತ್ತಲಿರಲು ಶ್ರೇಷ್ಠವಾದ ವಟವೃಕ್ಷ ಮೂಲದಲ್ಲಿ ರಾಜಿಸುತ್ತಲಿರುವ ಜಟೆ ಮೃಗಗ ಮೃಗ ಚರ್ಮಗಳನ್ನು ಧರಿಸಿದ ಸಾಕ್ಷಾತ್ ದಕ್ಷಿಣಾಮೂರ್ತಿಯಂತೆ ವಟುವು ವಿರಾಜಿಸುತ್ತಲಿರುವನು. ವೇದವನ್ನು ದೂಷಿಸುವ ಅನೇಕ ಅವೈದಿಕ ಮತಾನುಯಾಯಿಗಳ ದೆಸೆಯಿಂದ ನೊಂದಿರುವ ವೇದವನ್ನು ತನ್ನ ಕೈಯಲ್ಲಿಟ್ಟು ಸಮ್ಮೋದದಿಂದ ಪರಿಪಾಲಿಸುತ್ತಲಿರುವನೋ ಎಂಬಂತೆ ವೇದ ಪುಸ್ತಕಗಳನ್ನು ಧರಿಸಿರುವ ವೇದವೇದ್ಯನಾದ ಶ್ರೀ ಶಂಕರನ ಎಡದ ಕೈ ಅತಿ ಶೋಭಾಯಮಾನವಾಗಿ ಕಂಗೊಳಿಸುತ್ತಲಿರುವುದು. ಭಕ್ತ ಜನ ಸಮೂಹದ ಅಜ್ಞಾನವನ್ನು ಪರಿಹರಿಸಿ ದಯೆಯಿಂದ ಸಂರಕ್ಷಿಸಲಿಕ್ಕಾಗಿ ಪರಮೇಶ್ವರನು ಅಂಗುಷ್ಠ ಮತ್ತು ತರ್ಜನಿ ಬೆರಳುಗಳ ಅನುಸಂಧಾನದಿಂದ ಜ್ಞಾನಮುದ್ರೆಯನ್ನು ತೋರಿ ಬೋಧಿಸುತ್ತಿರುವನೋ ಎಂಬಂತೆ ಮೀನಧ್ವಜ ವೈರಿಯಾದ ಶಂಕರನು ನಿರಂತರ ಅನುರಾಗದಿಂದೊಡಗೂಡಿ ಕಠಿಣ ಕಠಿಣೆಯಿಂದ ಕಠಿಣೆಯನ್ನು ಪಿಡಿದು ಬರೆಯುತ್ತಲಿರುವ ಅಸಾಧಾರಣ ಕಾಂತಿಯಿಂದ ತುಂಬಿದ ಬಲದ ಕೈ ವಿರಾಜಿಸುತ್ತಿರುವುದು. ಬಲ ದೇವಲೋಕದಲ್ಲಿ ವಿರಾಜಿಸುತ್ತಲಿರುವ ಕಲ್ಪವೃಕ್ಷವು ಭೂಲೋಕಕ್ಕೆ ಇಳಿದು ಬಂದು ಬ್ರಾಹ್ಮಣರನ್ನು ಉದ್ಧರಿಸುವುದಕ್ಕಾಗಿ ಅವತರಿಸಿ ವಿಶೇಷವಾಗಿ ಸಂಚರಿಸುತ್ತಾ ಸಜ್ಜನ ಸಮೂಹವನ್ನು ಸಂರಕ್ಷಿಸುವುದಕ್ಕೋಸ್ಕರ ಎರಡು ಕವಲಾಗಿರುವಂತೆ ಶಂಕರನ ಎರಡು ಬಾಹುಗಳು ಕಾಣಬರುತ್ತಿದ್ದವು. ಅಂದರೆ ಕಲ್ಪವೃಕ್ಷವು ಒಂದು ರೂಪಿನಿಂದ ಇಷ್ಟಾರ್ಥವನ್ನು ಕೊಡಲು ತೃಪ್ತಿ ಸಾಲದೆ ಎರಡು ರೂಪಗಳನ್ನು ತಾಳಿದಂತೆ ಎರಡು ಬಾಹುಗಳು ಕಾಣುತ್ತಿದ್ದವೆಂದು ಲಾಭವು. ಸರಸ್ವತಿ ದೇವಿಯ ಶ್ರೇಷ್ಠವಾದ ಭಂಡಾರದಂತೆ ಪ್ರಕಾಶಿಸುತ್ತಲಿರುವ ಹೃದಯ ಪ್ರದೇಶವನ್ನು ಕಂಡು ಜಯಲಕ್ಷ್ಮಿಯು ತನಗೆ ಇದು ಸದಾಶ್ರಯವೆಂದು ಬಂದು ಸೇರಲು ಅಲ್ಲಿ ಅತ್ತೆ ಸೊಸೆಯರಾದ ಲಕ್ಷ್ಮೀ ಸರಸ್ವತಿ ದೇವಿಯರಿಗೆ ಒಡನಿರಲು ಸರಿಬರದೆ ವಿಭಾಗ ಮಾಡಿಕೊಂಡಿರುವ ಮನೆಯೋ ಎಂಬಂತೆ ಮೃಗಧರನಾದ ಶಂಕರನ ವಕ್ಷಸ್ಥಲವು ಶೋಭಿಸುತ್ತಲಿರುವುದು. ಅಂದರೆ ಉರುಪ್ರದೇಶವು ಎರಡು ಭಾಗವಾಗಿರುವ ಲಕ್ಷಣಗಳನ್ನು ಹೇಳುವ ಭಾವವು ಇದು. ವೈರಿಗಳಾದ ರಾಕ್ಷಸರನ್ನು ಯುದ್ಧದಲ್ಲಿ ಜಯಿಸುವ ವೇಳೆಯಲ್ಲಿ ಜಗತ್ಪತಿಯಾದ ನಾರಾಯಣನು ತನ್ನ ಎಡದ ಕೈಯಲ್ಲಿ ಧರಿಸಿ ಊದಿ ಧ್ವನಿ ಮಾಡಿದಾಗ್ಗೆ ಸಕಲ ಶತ್ರುಗಳ ಹೃದಯಗಳನ್ನು ಭೇದಿಸುವ ಕಾರ್ಯವನ್ನು ಆಚರಿಸುವ ಪಾಂಚಜನ್ಯವೆಂಬ ಘನತರವಾದ ಶಂಖದೋಪಾದಿಯಲ್ಲಿ ಭಗವಾನ್ ಶ್ರೀ ಶಂಕರನ ಕಂಠವು ದುರ್ವಾದಿಗಳ ಹೃದಯವನ್ನು ಭೇದಿಸುತ್ತಾ ಜಯ ಜಯ ಧ್ವಾನದಿಂದ ಮಂಗಳಕರವಾಗಿ ಶೋಭಿಸುತ್ತಿರುವುದು. ಕ್ಷೀರ ಸಮುದ್ರದ ದಡದಲ್ಲಿ ಪ್ರಕಾಶಿಸುತ್ತಲಿರುವ ಹೇರಳವಾದ ಕೆಂಪು ಬಣ್ಣದ ಹವಳದ ಬಳ್ಳಿಗಳ ಮಧ್ಯದಲ್ಲಿ ಶರತ್ಕಾಲದ ಚಂದ್ರನ ಕಿರಣಗಳ ದಟ್ಟವಾದ ಕಾಂತಿಯು ಪ್ರವೇಶಿಸಿ ಹೊಳೆಯುತ್ತಲಿದ್ದರೆ ಹೇಗಿರುವುದು? ಹಾಗೆ ಮನ್ಮಥ ವೈರಿಯಾದ ಶ್ರೀ ಶಂಕರನ ರಮ್ಯವಾದ ತೊಂಡೆಯ ಹಣ್ಣಿನಂತೆ ಕೆಂಪಾಗಿರುವ ತುಟಿಗಳ ಮಧ್ಯದಲ್ಲಿ ಪರಿಶುಭ್ರವಾದ ಹಲ್ಲುಗಳ ಸಾಲು ಜನಗಳ ಮನಸ್ಸಿಗೆ ವಿಶೇಷವಾದ ಆನಂದವನ್ನು ಉಂಟು ಮಾಡುತ್ತಲಿದ್ದವು. ಶ್ರೇಷ್ಠವಾದ ಪೂರ್ಣ ಚಂದ್ರನಂತೆ ವಿರಾಜಿಸುತ್ತಲಿರುವ ಕಾಲಾಂತಕನಾದ ಶಂಕರನ ಎರಡು ಕಪೋಲಗಳು ಮುಖ ಪ್ರದೇಶದಲ್ಲಿ ನೆಲೆಗೊಂಡಿರುವ ಸರಸ್ವತಿ ದೇವಿಯು ತನ್ನ ಅಪಾರ ಸೌಂದರ್ಯದಿಂದೊಡಗೂಡಿದ ರೂಪವನ್ನು ನೋಡಿಕೊಳ್ಳುವುದಕ್ಕಾಗಿ ಸೃಷ್ಟಿಕರ್ತನಾದ ಕಮಲಸಂಭೂತನಾದ ಬ್ರಹ್ಮನು ಕನ್ನಡಿಯನ್ನು ಇಟ್ಟಿರುವನೋ ಎಂಬಂತೆ ಪ್ರಕಾಶಿಸುತ್ತಲಿರುವವು. ಶ್ರೀ ಶಂಕರನ ಮುಖವು ಪ್ರಪಂಚದಲ್ಲಿ ಚಂದ್ರನು ತನ್ನಂತೆಯೇ ಕಲಾಧರನೆನ್ನಿಸಿಕೊಂಡು ಮುಖದ ಪರವಾಗಿ ಅಂದರೆ ಮುಖದ ಪರವಾಗಿ ವಿದ್ಯೆಯನ್ನು ಧರಿಸಿರುವುದೆಂತಲೂ ಚಂದ್ರನ ಪರವಾಗಿ ಕಾಂತಿಯನ್ನು ಧರಿಸಿದವನೆಂತಲೂ ಅರ್ಥವು. ಈ ರೀತಿಯಾಗಿ ಚಂದ್ರನು ತನ್ನಂತೆಯೇ ಕಲಾಧರನೆನ್ನಿಸಿಕೊಂಡು ದೇವತೆಗಳ ಪುಣ್ಯ ಪ್ರದಾಯಕವಾದ ಸಮುದ್ರವನ್ನು ಅಂದರೆ ಮುಖದ ಪರವಾಗಿ ವಿದ್ವಾಂಸರ ಭಾಗ್ಯ ಸಮುದ್ರವೆಂತಲೂ, ಚಂದ್ರನ ಪರವಾಗಿ ದೇವತೆಗಳಿಗೆ ಸಕಲ ಭಾಗ್ಯಗಳನ್ನು ಕೊಟ್ಟ ಕ್ಷೀರ ಸಮುದ್ರವನ್ನು ವೃದ್ಧಿ ಮಾಡುವವನೆಂತಲೂ ಅರ್ಥವು. ಈ ರೀತಿಯಾಗಿ ದೇವತೆಗಳ ಪುಣ್ಯಪ್ರದಾಯಕವಾದ ಸಮುದ್ರವನ್ನು ವೃದ್ಧಿ ಮಾಡುವವನಾಗಿಯೂ ಚಂದ್ರನು ಸದ್ವಿಜ ಸಮೂಹ ಕಾಂತಿಯನ್ನು ಅಂದರೆ ಶ್ರೇಷ್ಠವಾದ ನಕ್ಷತ್ರ ಸಮೂಹ ಕಾಂತಿಯನ್ನು ನಾಶಗೊಳಿಸುವವನಾಗಿಯೂ, ಆದರೆ ತಾನು ಅದನ್ನು ಅಂದರೆ ಸದ್ವಿಜನ ಸದ್ವಿಜನಕರ ಕಾಂತಿಯು ಶ್ರೇಷ್ಠವಾದ ಬ್ರಾಹ್ಮಣರ ಸಮೂಹದ ತೇಜಸ್ಸನ್ನು ವೃದ್ಧಿಪಡಿಸುವವನಂತೆಯೂ ಹೇಳುತ್ತಲಿರುವಂತೆ ಪ್ರಕಾಶಿಸುವುದು. ಅತ್ರಿ ಮಹರ್ಷಿಯ ಪುತ್ರನಾದ ದೂರ್ವಾಸ, ಕಶ್ಯಪ ಮುನಿಯ ಪುತ್ರನಾದ ವಾಮನ ಎಂಬಿಬ್ಬರು ಪರಮಪವಿತ್ರರಾದ ಮಹನೀಯರುಗಳು ಶ್ರೀ ಶಂಕರನಿಗೆ ಸಮನಾದವರು ಎಂದು ತೋರ್ಪಡಿಸುವಂತೆ ಅತ್ರಿ ಪುತ್ರನಾದ ಚಂದ್ರನನ್ನು ಕಶ್ಯಪ ಪುತ್ರನಾದ ಸೂರ್ಯನನ್ನು ಹೋಲುವವುಗಳಾಗಿ ಎರಡು ಕಣ್ಣುಗಳು ಸಮಸ್ತ ಜನರ ಮನಸ್ಸಿಗೂ ಆಶ್ಚರ್ಯಕರವಾಗಿ ತೋರುತ್ತಲಿದ್ದವು. ಪೂರ್ವದಲ್ಲಿ ಸಗರವಂಶೋತ್ಪನ್ನನಾದ ಭಗೀರಥ ರಾಜನು ಕಪಿಲ ಮಹರ್ಷಿಯ ಕೋಪದಿಂದ ಭಸ್ಮೀಭೂತರಾದ ತನ್ನ ಹಿರಿಯರಿಗೆ ಅಂದರೆ ಸಗರ ಚಕ್ರವರ್ತಿಯ ಅರವತ್ತು ಸಾವಿರ ಜನ ಮಕ್ಕಳುಗಳಿಗೆ ಸದ್ಗತಿಯನ್ನು ಉಂಟು ಮಾಡುವುದಕ್ಕಾಗಿ ಗಂಗೆಯನ್ನು ತರಲು ಪ್ರಯತ್ನಿಸಿ ಬಹುಕಾಲ ತಪವನ್ನೆಸಗಿ ಲೋಕಪೂಜ್ಯನಾದ ಶಂಭುವನ್ನು ಪ್ರಾರ್ಥಿಸಲು ಆತನು ಭಗೀರಥನ ಪ್ರಾರ್ಥನೆಯಂತೆ ಗಂಗೆಯನ್ನು ಕಳುಹಲು ಆಕೆಯು ಪರಶಿವನ ನೆತ್ತಿಯಿಂದಿಳಿದು ಹಣೆಯ ಮೇಲೆ ತ್ರಿಪಥ ಗಾಮಿನಿಯಾಗಿ ಅಂದರೆ ಮೂರು ಮುಖವಾಗಿ ಸಂಚರಿಸುವವಳಾಗಿ ಹರಿದು ಬರುತ್ತಿರುವಳೋ ಎಂಬಂತೆ ಶಂಕರನ ತೇಜಃಪುಂಜವಾದ ಹಣೆಯಲ್ಲಿ ಮೇಲೆ ಧರಿಸಿಕೊಂಡಿರುವ ವಿಭೂತಿಯ ತ್ರಿಪುಂಡ್ರ ರೇಖೆಯು ಪರಿಶುಭ್ರವಾಗಿ ಶೋಭಿಸುವುದು. ಶ್ರೀ ಶಂಕರನ ವಾಕ್ಸರಣಿಯು ಒಂದನ್ನು ಬೋಧಿಸುವುದು ಎಂದರೆ ಏಕಮಾತ್ರ ಎಂದು ವೇದಗಳಿಂದ ಸ್ತುತಿಸಲ್ಪಡುತ್ತಲಿರುವ ಅಭಿನ್ನವಾದ ಪರಬ್ರಹ್ಮ ವಸ್ತುವಿನ ಅದ್ವೈತ ಭಾವವನ್ನು ಬೋಧಿಸುವುದು. ಎರಡರ ದಂದುಗಳ ಎರಡರ ದಂದುಗಳೆಂದರೆ ಅಭಿನ್ನವಾದ ಪರಮವಸ್ತುವಿನ ಉಪಾಧಿಯಿಂದ ಭಿನ್ನ ಭಾವನೆಯನ್ನುಂಟು ಮಾಡುವ ದ್ವೈತದಿಂದ ಉಂಟಾಗುವ ಬಾಧೆಯನ್ನು ಪರಿಹರಿಸುವುದು. ಮೂರನ್ನು ಅಂದರೆ ಜ್ಞಾನ, ಜ್ಞೇಯ ಮತ್ತು ಜ್ಞಾತೃಗಳೆಂಬ ತ್ರಿಪುಟಗಳ ಏಕೀಕರಣವನ್ನು, ಸತ್ವ ರಜ ತಮಗಳೆಂಬ ಗುಣತ್ರಯಗಳ ವಿಧಾನವನ್ನು, ಯೋಗ ಕರ್ಮ ಮತ್ತು ಜ್ಞಾನ ಎಂಬ ಕಾಂಡತ್ರಯವನ್ನು ಬೋಧಿಸುವುದು. ನಾಲ್ಕನ್ನು ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ನಾಲ್ಕು ಪುರುಷಾರ್ಥಗಳನ್ನು ಆಶ್ರಿತರ ಸಮೂಹಕ್ಕೆ ಉಂಟು ಮಾಡಿಕೊಡುವುದು. ಐದಿರಲಿ ಎಂದರೆ ಪೃಥ್ವಿ, ಆಪ, ತೇಜಸ್ಸು, ವಾಯು ಮತ್ತು ಆಕಾಶವೆಂಬ ಪಂಚಭೂತಗಳಲ್ಲಿ ಸಂಬಂಧವಿಲ್ಲದಿದ್ದರೂ ಸಂಬಂಧವುಳ್ಳದ್ದಾಗಿರುವಂತೆ ತೋರುವ ನಿರ್ಗುಣ ಬ್ರಹ್ಮನನ್ನು ತೋರ್ಪಡಿಸುವುದು. ಆರನ್ನು ಅಂದರೆ ಶಿಕ್ಷೆ, ವ್ಯಾಕರಣ, ಛಂದಸ್ಸು, ನಿರುಕ್ತ, ಜ್ಯೋತಿಷ, ಕಲ್ಪ ಎಂಬ ಆರು ದರ್ಶನಗಳನ್ನು ರಮ್ಯವಾಗಿ ಬೋಧಿಸುವವು.
ಈ ಪ್ರಕಾರವಾಗಿ ಶಂಕರನು ಲೋಕದ ಸಮಸ್ತ ಜನರನ್ನು ಮೋಹಗೊಳಿಸುವ ಅಪಾರವಾದ ತೇಜಸ್ಸನ್ನು ವಹಿಸಿದವನಾಗಿ ಸಂತೋಷದಿಂದ ಗುರುಮಂದಿರದಲ್ಲಿ ಗುರುವನ್ನು ಸೇವಿಸುತ್ತಲಿದ್ದು ಕೆಲವು ದಿನಗಳಲ್ಲಿಯೇ ಸಕಲ ವಿದ್ಯೆಯನ್ನು ಕಲಿತು ಗುರುವರನಿಗೆ ಇಷ್ಟವಾದ ಗುರುದಕ್ಷಿಣೆಯನ್ನು ಸಮರ್ಪಿಸಿ ಮನ್ಮಥಾಂತಕನಾದ ತಾನು ಗುರುವಿಗೆ ಅಭಿವಂದಿಸಿ ಆತನಿಂದ ಅನುಜ್ಞೆಯನ್ನು ಪಡೆದು ವಿಭವದಿಂದ ಗುರುಮಂದಿರವನ್ನು ಬಿಟ್ಟು ಹೊರಟು ತನ್ನ ಮನೆಗೆ ಬಂದನು. ಶಂಕರನು ಮನೆಗೆ ಬಂದು ವಿಶೇಷವಾದ ಭಕ್ತಿಭಾವದಿಂದ ತಾಯಿಯಾದ ಆರ್ಯಾಂಬೆಗೆ ನಮಸ್ಕರಿಸಲು ತನ್ನ ಮಗನನ್ನು ಕಾಣುತ್ತಾ ಶಿವಗುರು ಪತ್ನಿಯು ಸಂಭ್ರಮದಿಂದ ಕುಮಾರನನ್ನು ಆಲಂಗಿಸಿ ಪುತ್ರ ಸ್ನೇಹದಿಂದ ದೇಹವನ್ನು ತಡವರಿಸಿ ತನ್ನ ಇತರ ಬಂಧು ಜನಗಳೊಡನೆ ವಿಶೇಷವಾದ ಸುಖ ಸಮುದ್ರದಲ್ಲಿ ಓಲಾಡುತ್ತಿದ್ದಳು. ಪ್ರಪಂಚದಲ್ಲಿ ಮನುಷ್ಯನಿಗೆ ತನ್ನ ತಾಯಿಗಿಂತಲೂ ಹೆಚ್ಚಾದ ದೇವರು ಬೇರೆ ಇಲ್ಲವೆಂಬುದನ್ನು ಲೋಕದ ಜನಗಳಿಗೆ ಬೋಧಿಸುವಂತೆ ಶಂಕರನು ನಿರಂತರದಲ್ಲಿಯೂ ತನ್ನ ಜನನಿಯನ್ನು ಹೆಚ್ಚಾದ ಭಕ್ತಿಯಿಂದ ಸೇವಿಸುವವನಾಗಿ ತನ್ನ ಬ್ರಹ್ಮಚರ್ಯಾಶ್ರಮಕ್ಕೆ ಯುಕ್ತವಾದ ಸಕಲ ಕರ್ಮಗಳನ್ನು ಆಚರಿಸುತ್ತಾ ಕಾಲಟಿಯಲ್ಲಿ ಸುಖದಿಂದ ಇದ್ದನು. ಅನೇಕ ಜನ ವಿದ್ವಾಂಸರು ಶಂಕರ ವಟುವಿನ ದರ್ಶನಾರ್ಥವಾಗಿ ಆತನ ಸಮೀಪಕ್ಕೆ ಬಂದು ಆತನ ಮುಖದಲ್ಲಿ ನೆಲೆಗೊಂಡಿರುವ ಸರಸ್ವತಿಯನ್ನು ಅಂದರೆ ವಿದ್ಯೆಯನ್ನು ಕಾಣುತ್ತಾ ಶಂಕರನನ್ನು ಬ್ರಹ್ಮನೆಂದು ಭಾವಿಸುವರು. ಆದ ಅಂದರೆ ಶಂಕರನು ಚತುರ್ಮುಖನಂತೆಯೇ ವಿದ್ಯಾವಂತನೆಂಬ ಭಾವವು. ಶಂಕರನಲ್ಲಿ ನೆಲೆಗೊಂಡಿರುವ ಶಾಂತತೆಯನ್ನು ಕಂಡು ಆತನನ್ನು ಶ್ರೀಮನ್ನಾರಾಯಣನೆಂದು ಭ್ರಮಿಸುವರು. ಅಂದರೆ ಶಂಕರನು ಶ್ರೀಹರಿಯಂತೆ ಶಾಂತಾಕಾರನೆಂದು ಭಾವವು. ಶಂಕರನಲ್ಲಿ ವಿಭ್ರಾಜಿಸುತ್ತಲಿರುವ ತೇಜಸ್ಸನ್ನು ಕಂಡು ಆತನನ್ನು ಗೌರೀಧ ಗೌರೀಧವನ ಗೌರಿ ಕ್ಷಮಿಸಿ ಗೌರೀಪತಿಯಾದ ಭವನೆಂದು ತಿಳಿಯುವರು. ಅಂದರೆ ಶಂಕರನು ಶುದ್ಧ ಸ್ಫಟಿಕ ಸಂಕಾಶನಾದ ಪರಮೇಶ್ವರನಂತೆ ತೇಜೋಭರಿತನೆಂದು ಭಾವವು. ಒಟ್ಟಿನಲ್ಲಿ ಶ್ರೀ ಶಂಕರನಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರೆಂಬ ಮೂರು ಮೂರ್ತಿ ಮೂರ್ತಿಗಳ ಮಹಿಮೆಯು ಕಂಗೊಳಿಸುತ್ತಲಿದ್ದಿತೆಂದು ಅರ್ಥವು. ವೇದ ಮತವನ್ನು ಉದ್ಧರಿಸುವುದಕ್ಕಾಗಿ ಭೂಲೋಕದಲ್ಲಿ ಅವತರಿಸಿ ಸಕಲ ವಿಧವಾದ ವೇದ ಕರ್ಮಗಳನ್ನು ಆಚರಿಸುತ್ತಾ ನಿರಂತರದಲ್ಲಿಯೂ ಸಕಲ ಸತ್ಪುರುಷರಿಗೂ ಸಂತೋಷವನ್ನು ಉಂಟು ಮಾಡುವವನಾಗಿ ಶ್ರೀ ಶಂಕರನು ಕಾಮಧೇನುವಿನೋಪಾದಿಯಲ್ಲಿ ಪರಮಾದರದಿಂದ ಸಕಲ ಬಾಂಧವರನ್ನು ಪರಮ ವೈಭವವನ್ನಿತ್ತು ಪರಿಪಾಲಿಸುತ್ತಲಿದ್ದನು. ಈ ಪ್ರಕಾರವಾಗಿರಲು ಮತ್ತೊಂದು ದಿನ ಆರ್ಯಾಂಬೆಯು ಪರಮಪಾವನವಾದ ಪೂರ್ಣಾ ನದಿ ತೀರಕ್ಕೆ ಬಂದವಳಾಗಿ ಸ್ನಾನಾದಿಗಳನ್ನು ಆಚರಿಸಿ ಮನೆಗೆ ಬರುವಾಗೆ ಮಾರ್ಗದಲ್ಲಿ ಬಿಸಿಲ ಬೇಗೆಯನ್ನು ಸಹಿಸಲಾರದೆ ಬಳಲಿ ನಿಲ್ಲುತ್ತಾ ನೆಲದ ಮೇಲೆ ಹೆಜ್ಜೆಯನ್ನು ಇಡಲಾರದೆ ನಿಟ್ಟುಸಿರನ್ನು ಬಿಡುತ್ತಾ ಬರುತ್ತಿರುವುದನ್ನು ಶಂಕರನು ನೋಡಿದನು. ಹೀಗೆ ಸಂಕಟದಿಂದ ಬಳಲುತ್ತಾ ಬರುತ್ತಲಿರುವ ತಾಯಿಯನ್ನು ಕಂಡು ಖಂಡೇಂದು ಶಂಕರನಾದ ಶಂಕರನು ಖಂಡೇಂದು ಶೇಖರನಾದ ಶಂಕರನು ಮನಸ್ಸಿನಲ್ಲಿ ಬಹುವಾಗಿ ನೊಂದು ತಾಯಿಯ ಸಮೀಪಕ್ಕೆ ಜಾಗೃತೆಯಾಗಿ ಬಂದು ಆಕೆಯು ತನ್ನ ತಲೆಯ ಮೇಲೆ ಹೊತ್ತಿರುವ ನೀರಿನ ಪಾತ್ರೆಯನ್ನು ತಾನು ತೆಗೆದುಕೊಂಡು ತಾಯಿಗೆ ಆಯಾಸವು ಪರಿಹಾರವಾಗುವಂತೆ ಗಾಳಿಯನ್ನು ಬೀಸಿ ನೋಡುತ್ತಲಿರುವ ಸಕಲ ಜನರು ಮರುಗುತ್ತಲಿರಲು ತಾಯಿಗೆ ಬಿಸಿಲ ಬೇಗೆಯನ್ನು ತಪ್ಪಿಸಿ ಉಪಚರಿಸುತ್ತಾ ಮನೆಗೆ ಕರೆತಂದನು. ಕರುಣಾ ಸಮುದ್ರನಾದ ಶಂಕರನು ವೃದ್ಧಳಾದ ತಾಯಿಯನ್ನು ಮನೆಗೆ ಕರೆತಂದು ಬಹುವಿಧವಾದ ಶೈತ್ಯೋಪಚಾರಗಳಿಂದ ಸಂತೈಸಿ ತಾಯಿಯು ವಾರ್ಧಕ್ಯದಿಂದ ಕುಗ್ಗಿ ಹೋಗಿರುವಳು. ಪ್ರತಿದಿನವೂ ಸ್ನಾನಕ್ಕೆ ಹೋಗಿ ಬರಲು ನದಿಯು ಮನೆಗೆ ಬಹು ದೂರವಾಗಿರುವುದು. ಆದುದರಿಂದ ಪೂರ್ಣಾ ನದಿಯು ಮನೆಯ ಸಮೀಪದಲ್ಲಿ ಪ್ರವಹಿಸುವಂತೆ ಮಾಡಬೇಕಾದುದು ಎಂದು ಆಲೋಚಿಸಿದನು. ಬ್ರಹ್ಮವಂದ್ಯ ಪಾದಪೀಠನಾದ ಶಂಕರನು ಈ ಪರಿಯಾಗಿ ಮನಸ್ಸಿನಲ್ಲಿ ಆಲೋಚಿಸಿ ಘನತರವಾದ ಪ್ರವಾಹದಿಂದೊಡಗೂಡಿದ ಪೂರ್ಣಾ ನದಿಯ ತೀರಕ್ಕೆ ಬಂದು ನದಿಯನ್ನು ಕುರಿತು ಪರೋಪಕಾರಾರ್ಥವಾಗಿಯೇ ಪ್ರವಹಿಸುತ್ತಿರುವ ಎಲವು ಪೂರ್ಣಾದೇವಿಯೇ, ವೃದ್ಧಳಾದ ನನ್ನ ತಾಯಿಯನ್ನು ದಯೆಯಿಂದ ನೀನು ಸಂರಕ್ಷಿಸುವುದಕ್ಕಾಗಿ ನಮ್ಮ ಮನೆಯ ಸಮೀಪದಲ್ಲಿ ಪ್ರವಹಿಸಿ ಕಾಪಾಡು ಎಂದು ಪ್ರಾರ್ಥಿಸಿ ಮನೆಗೆ ಬಂದನು. ಮರುದಿನ ಸೂರ್ಯೋದಯದ ವೇಳೆಗೆ ಶ್ರೇಷ್ಠವಾದ ಪೂರ್ಣಾ ನದಿಯು ಕಾಲಟಿಯಲ್ಲಿ ಶಿವಗುರುವಿನ ಮನೆಯ ಹಿಂಭಾಗದಲ್ಲಿ ಮಹದ್ವೈಭವದಿಂದ ಹರಿಯುತ್ತಲಿದ್ದಿತು. ಈ ವಿಧಾನವನ್ನು ಅಗ್ರಹಾರದ ಬ್ರಾಹ್ಮಣರೆಲ್ಲರೂ ಕಂಡು ನದೀ ತೀರದಲ್ಲಿ ಬಂದು ನಿಂತವರಾಗಿ ಅತ್ಯಾಶ್ಚರ್ಯದಿಂದ ತಲೆದೂಗುತ್ತಲಿದ್ದರು. ನದಿಯು ತನ್ನ ಮನೆಯ ಒತ್ತಿನಲ್ಲಿ ಹರಿಯುತ್ತಿರುವುದನ್ನು ಕಂಡು ಸ್ತ್ರೀ ಶಿರೋಮಣಿಯಾದ ಆರ್ಯಾಂಬೆಯು ಮನಸ್ಸಿನಲ್ಲಿ ಅತಿ ಸಂತೋಷವನ್ನು ತಳೆದವಳಾಗಿ ತನ್ನ ಕುಮಾರನಾದ ಶಂಕರನ ಮಹಿಮೆಯನ್ನು ಕೊಂಡಾಡುವವಳಾಗಿ ತನ್ನ ಮನೆಯಲ್ಲಿ ನಿರಂತರದಲ್ಲಿಯೂ ಮನ್ಮಥಾಂತಕನಾದ ಜಗದೀಶ್ವರನನ್ನು ಬಹುಭಕ್ತಿಯಿಂದ ಆರಾಧಿಸುತ್ತಾ ಸಂಭ್ರಮದಿಂದಿದ್ದಳು. ಅಗ್ರಹಾರದ ಬ್ರಾಹ್ಮಣರೆಲ್ಲರೂ ಪೂರ್ಣಾನದಿಯು ಊರಿಗೆ ಒತ್ತಿನಲ್ಲಿ ಹರಿಯುವುದನ್ನು ಕಂಡು ಆಶ್ಚರ್ಯದಿಂದೊಡಗೂಡಿ ಈ ವಿಧವಾಗಿ ನದಿಯನ್ನು ಊರಿನ ಮಧ್ಯದಲ್ಲಿ ಪ್ರವಹಿಸುವಂತೆ ಮಾಡುವುದು ಮನುಷ್ಯ ಮಾತ್ರದವರಿಗೆ ಲಭಿಸುವ ಶಕ್ತಿಯೇ? ಇಂತಹ ಅಪಾರ ಮಹಿಮೆಯಿಂದೊಡಗೂಡಿದ ಶಂಕರನು ನಿಜವಾಗಿ ಬಾಲಕನೇ. ಈತನು ಜಗತ್ತನ್ನು ರಕ್ಷಿಸುವ ಮತ್ತು ಶಿಕ್ಷಿಸುವ ನಿಗ್ರಹಾನುಗ್ರಹವೆಂಬುವ ಮಹಾ ಸಮರ್ಥತೆಯಿಂದೊಡಗೂಡಿದ ಸಾಕ್ಷಾತ್ ದೇವಕುಲ ವಂದಿತನಾದ ಶ್ರೀ ಶ್ರೀಕಂಠೇಶ್ವರನೇ ನಿಜವೆಂದು ಹೊಗಳುತ್ತಲಿದ್ದರು. ಇದರೊಂದಿಗೆ ಎಂಟನೆಯ ಸಂಧಿಯು ಮಂಗಳವಾದುದು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.